ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇಂದು ಜೂನ್ 6 ಗುರುವಾರದ ನಿತ್ಯರಾಶಿ ಭವಿಷ್ಯವನ್ನು ಅವಲೋಕಿಸೋಣ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಅಥವಾ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಹ್ಯಾಪಿ ಬರ್ತ್ಡೇ. ಅದೇ ರೀತಿ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸಿಕೊಳ್ಳುವವರಿಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ದಿನದ ಪಂಚಾಂಗ ವಿಚಾರ. ಜೂನ್ 6 ಗುರುವಾರ, ಕ್ರೋಧಿ ನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸದ ಬಹುಳ ಅಮಾವಾಸ್ಯೆ ಅಥವಾ ವೈಶಾಖ ಬಹುಳ ಅಮಾವಾಸ್ಯೆಯ ತಿಥಿ. ಇನ್ನು ಸೌರಮಾನದ ಅನುಸಾರ ವೃಷಭ ಮಾಸ, ವೈಯಾಶಿ ಮಾಸ ಅಥವಾ ಬೇಷ ತಿಂಗಳಿನ 24ನೇ ದಿನ. ಈ ದಿನದ ನಿತ್ಯ ನಕ್ಷತ್ರ ರೋಹಿಣಿ ನಕ್ಷತ್ರ, ಯೋಗ ಧೃತಿ ಯೋಗ, ಕರ್ಣ ಚತುಷ್ಪಾದ ಉಪರಿ ನಾಗವಾನ್ ಕರ್ಣ. ಈ ದಿನ ಸೂರ್ಯ ಉದಯ ಬೆಳಗ್ಗೆ 5:53, ಸೂರ್ಯ ಅಸ್ತಮನ ಸಾಯಂಕಾಲ 6:44. ಈ ದಿನದ ರಾಹುಕಾಲದ ಅವಧಿ ಗುರುವಾರದ ರಾಹುಕಾಲದ ಅವಧಿ ಮಧ್ಯಾಹ್ನ 1:54ರಿಂದ 3:31ರವರೆಗೆ ರಾಹುಕಾಲದ ಅವಧಿಯಾಗಿರುತ್ತೆ. ಇನ್ನು ಈ ದಿನದ ಮಳೆ ನಕ್ಷತ್ರವು ರೋಹಿಣಿ ನಕ್ಷತ್ರದ 4ನೇ ಪಾದದ ಮಳೆ ಆಗಿರುತ್ತೆ. ಈ ದಿನ ಗ್ರಹ ಕುಂಡಲಿ ಅನುಸಾರ ಏರ್ಪಡುವಂಥ ವಿಶೇಷವಾದ ಯೋಗಗಳು ಶಶಯೋಗ, ರಾಜಯೋಗ, ಮಾಳವ ಯೋಗ, ಸಾಮ್ರಾಟ್ ಯೋಗ, ಅನಭಾ ಯೋಗ, ಗಜಕೇಸರಿ ಯೋಗ, ಪಂಚಗ್ರಹ ಯೋಗ, ಲಕ್ಷ್ಮೀ ಯೋಗ, ಗೌರಿ ಯೋಗ, ಬ್ರಹ್ಮಯೋಗ, ಸೌಖ್ಯ ಯೋಗ, ಧನಯೋಗ ಮುಂತಾದ 12 ಶುಭಯೋಗಗಳು ಈ ದಿನ ಏರ್ಪಡುತ್ತವೆ. ಪಂಚಗ್ರಹಗಳು ಈ ದಿನ ಅಲ್ಲಿ ವೃಷಭದಲ್ಲಿ ಇರುವಂತಹ ಒಂದು ಘಟನೆ, ಅಪರೂಪಕ್ಕೆ ನಡೆಯುವಂತಹ ಘಟನೆಗಳು ಇವೆಲ್ಲವೂ 12 ವರ್ಷಕ್ಕೊಮ್ಮೆ, ಕೆಲವೊಂದು 24 ವರ್ಷಗಳಿಗೊಮ್ಮೆ ಬರುವಂಥ ಮಹಾಯೋಗಗಳಲ್ಲಿ ಒಂದಾಗಿರುತ್ತೆ. ಈ ದಿನ ಅಲ್ಲಿ ಸೂರ್ಯ, ಚಂದ್ರ, ಬುಧ, ಶುಕ್ರ, ಗುರು ಹಾಗೂ ಉದಯಕಾಲದ ಲಗ್ನವೂ ಸಹ ಅಲ್ಲಿ ವೃಷಭದಲ್ಲಿ ಇರುತ್ತೆ. ವೃಷಭ ರಾಶಿಯಲ್ಲಿ ಒಂದು ವಿರಾಜಿಸುವಂತಹ ಪಂಚಗ್ರಹಗಳ ಯೋಗ ನಿರ್ಮಾಣ ಆಗೋದ್ರಿಂದ ಅಲ್ಲಿ ಈ ದ್ವಾದಶ 12 ರೀತಿಯ ಶುಭಗಳು ಆಗಲಾಡಿದಂತೆ ಶಶ, ಮಾಳವ, ರಾಜ, ಸಾಮ್ರಾಟ್, ಗಜಕೇಸರಿ, ಬ್ರಹ್ಮ, ಲಕ್ಷ್ಮೀ, ಗೌರಿ ಮುಂತಾದ ಅಪರೂಪದ ಯೋಗಗಳು ಇದು ನಿರ್ಮಾಣ ಆಗುತ್ತೆ. ಹಾಗಾಗಿ ಈ ದಿನ ವಿಶೇಷವಾದ ಈ ದೇವತಾ ಅನುಷ್ಠಾನಗಳಿಗೆ, ಪ್ರಾರ್ಥನೆಗಳಿಗೆ, ಏನಾದರೂ ಪರಿಹಾರಾದಿ ಕಾರ್ಯಗಳನ್ನು ಮಾಡಲಿಕ್ಕೆ, ಹೋಮ ಹವನಾದಿಗಳನ್ನು ಮಾಡಲಿಕ್ಕೆ, ಜೊತೆಗೆ ತೀರ್ಥಕ್ಷೇತ್ರಗಳ ಸಂದರ್ಶನ, ತೀರ್ಥ ಸ್ನಾನಗಳನ್ನು ಮಾಡುವಂಥದ್ದು, ಜೊತೆಗೆ ಈ ಗತಿಸಿದಂಥ ಹಿರಿಯರಿಗೆ ಪಿಂಡ ತರ್ಪಣಾದಿಗಳನ್ನು ಮಾಡೋದು ಅಥವಾ ಗತಿಸಿದ ಹಿರಿಯರ ಪ್ರೀತ್ಯರ್ಥವಾಗಿ ಏನಾದರೂ ಕಾರ್ಯಗಳನ್ನು ಅಥವಾ ನಿಮ್ಮ ನಿಮ್ಮ ಒಂದು ಕುಲಾಚಾರ ಪದ್ಧತಿಯನ್ನು ಮಾಡೋದು, ಅಮಾವಾಸ್ಯೆಗೆ ಸಂಬಂಧಿಸಿದ ಆಚರಣೆಯನ್ನು ಮಾಡಲಿಕ್ಕೆ ಈ ದಿನ ಒಂದು ಉತ್ತಮವಾದ ಅವಕಾಶ ಇರುತ್ತೆ. ಅಲ್ಲದೆ ಈ ದಿನ ಬಾದಾಮಿ ಅಮಾವಾಸ್ಯೆ ಎಂದು ಆಚರಣೆ ಮಾಡುವಂಥ ಪದ್ಧತಿ ಹಲವಾರು ಭಾಗಗಳಿರುತ್ತೆ. ಆ ಬಾದಾಮಿ ಅಮಾವಾಸ್ಯೆಯ ದಿನ ಆಗಿರುತ್ತೆ.
ಹಾಗಾಗಿ ಈ ನಮಗೆ ವೈಯಕ್ತಿಕವಾಗಿ ಶುಭ ಕಾರ್ಯಗಳು ಅಲ್ಲದೇ ಇದ್ದರೂ ಈ ದೇವತಾ ಕಾರ್ಯ, ಪಿತೃ ಕಾರ್ಯ ಜೊತೆಗೆ ಏನಾದರೂ ಧರ್ಮ ಕಾರ್ಯ, ದಾನ ಕಾರ್ಯಗಳನ್ನು ಮಾಡಲಿಕ್ಕೆ, ದಾನ ಧರ್ಮಾದಿಗಳನ್ನು ಮಾಡಲಿಕ್ಕೆ ಈ ದಿನ ಅನೇಕ ಅನೇಕ ಶುಭ ಫಲಗಳು ನಿರ್ಮಾಣ ಆಗಿದೆ. ಅದನ್ನು ಅನುಸರಣೆ ಮಾಡ್ಕೊಳ್ಬೋದು. ಇವೆಲ್ಲವೂ ಈ ದಿನದ ವೈಶಿಷ್ಟ್ಯಗಳನ್ನ ಗಮನಿಸ್ತಾ ಇತ್ತು. ಇನ್ನು ಗಮನಿಸೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂತಹ ಶುಭ ದಿನ. ಅಲ್ಲಿ ಗುರು ಅನುಗ್ರಹ, ಬುಧ ಅನುಗ್ರಹ, ಶುಕ್ರ ಅನುಗ್ರಹ ಇರುವಂಥ ಮೂರು ಶುಭ ಗ್ರಹಗಳು ಉತ್ತಮವಾದ ಅವಕಾಶವನ್ನು ಕೊಡ್ತಾ ಇರ್ತವೆ. ಹಾಗಾಗಿ ನಿಮ್ಮ ಹಣಕಾಸು, ವ್ಯಾಪಾರ, ವೃತ್ತಿ ಇತ್ಯಾದಿಗಳಲ್ಲಿ ಅಥವಾ ಶಿಕ್ಷಣದಲ್ಲಿ ಎಲ್ಲ ಉತ್ತಮ ಫಲನಿದೆ. ಇನ್ನು ವೈಯಕ್ತಿಕ ವಿಚಾರ, ಆರೋಗ್ಯ ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆ ಬೇಕಾಗುತ್ತೆ. ಆರೋಗ್ಯದಲ್ಲಿ ನಿಮ್ಮದೇ ಒಂದು ಅಜಾಗರೂಕತೆಯಿಂದ ಏನಾದರೂ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಬರ್ಬೋದು. ಜೊತೆಗೆ ನಿಮ್ಮದೇ ಒಂದು ಸ್ವಯಂಕೃತ ಅಪರಾಧದಿಂದ ಹಣವನ್ನು ಕಳೆದುಕೊಳ್ಳೋ ನಷ್ಟ ಆಗುವಂಥದ್ದು. ಹಾಗಾಗಿ ಆರೋಗ್ಯ ಮತ್ತು ಹಣದ ಬಗ್ಗೆ ನಿಮ್ಮ ಒಂದು ಕಾಳಜಿ ಬೇಕಾಗುತ್ತೆ. ಆತುರ ನಿರ್ಧಾರದಿಂದ ಪೇಮೆಂಟ್ ಮಾಡೋದಾಗಲಿ ಅಥವಾ ಆನ್ಲೈನ್ ಲಿಂಕ್ಗಳನ್ನು ನೀವು ಆತುರವಾಗಿ ತಪ್ಪಾದ ಲಿಂಕ್ಗಳನ್ನು ಕ್ಲಿಕ್ ಮಾಡೋದಾಗಲಿ ಅಥವಾ ಮೋಸ, ವಂಚನೆ ಜಾಲದ ಕೆಲವು ಆಮಿಷಗಳಿಗೆ ಒಳಗಾಗೋದನ್ನು ಸ್ವಲ್ಪ ಈ ದಿನ ತಪ್ಪಿಸಬೇಕು. ಆ ಬಗ್ಗೆ ಎಚ್ಚರಿಕೆ ಬೇಕು. ಜೊತೆಗೆ ಆರೋಗ್ಯದಲ್ಲಿ ನಿಮ್ಮ ದೇಹಕ್ಕೆ ಒಗ್ಗದೇ ಇರುವಂಥ ಆಹಾರ ಪದಾರ್ಥಗಳ ಸೇವನೆ ಅಥವಾ ಅತಿಯಾದ ಕೆಲವು ನಿಮ್ಮ ದೇಹಕ್ಕೆ ವಿರುದ್ಧ ಪರಿಣಾಮ ಬೀರುವಂಥ ಆಹಾರಗಳ ಸೇವನೆ, ಇದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು. ಹಾಗಾಗಿ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು ಮೇಷರಾಶಿಯವರಿಗೆ. ಉಳಿದಂತೆ ನಿಮಗೆ ಆ ಮೂರು ಶುಭ ಗ್ರಹಗಳ ಅನುಗ್ರಹದಿಂದ ವ್ಯಾಪ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ, ಹಣಕಾಸು ಎಲ್ಲ ಉತ್ತಮವಾಗಿ ನಡೆಯುವ ದಿನ ಆಗಿರುತ್ತೆ. ಬಳಸುವಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 3 5 6 8, 3 5 6 8 ಸಂಖ್ಯೆ ಬಳಸುವುದಾಗಿದೆ. ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ಶುಭ ದಿನ. ಚಂದ್ರ ಅನುಗ್ರಹ, ಶುಕ್ರ ಅನುಗ್ರಹ ಜೊತೆಗೆ ರಾಹುವಿನ ಬೆಂಬಲ ಇರುವಂಥ ಕಾರಣ ನಿಮಗೆ ಆರೋಗ್ಯದಲ್ಲಿ ಉತ್ತಮವಾದ ಪರಿಣಾಮ, ಜೊತೆಗೆ ನಿಮ್ಮ ಹಣಕಾಸು ವಿಚಾರ ಸಹ ಉತ್ತಮ ಆಗುವಂಥ ಶುಕ್ರನ ವಿಶೇಷವಾದ ಬೆಂಬಲ, ಈ ದಿನ ಏರ್ಪಡುವಂಥ ಆ ಪಂಚಗ್ರಹಗಳ ಯೋಗ ಸಹ ನಿಮಗೆ ಲಾಭವನ್ನು, ಆದಾಯವನ್ನು ತಂದುಕೊಳ್ಳಲಿದೆ. ಇಷ್ಟಾರ್ಥ ಸಿದ್ಧಿ ಲಾಭಗಳು ವೃದ್ಧಿಯಾಗಲಿವೆ. ಇನ್ನು ವ್ಯಾಪಾರ, ಉದ್ದಿಮೆಯಲ್ಲಿ ಪ್ರಗತಿ, ತೋಟಗಾರಿಕೆ, ಕೃಷಿ, ಹೈನುಗಾರಿಕೆ ಮುಂತಾದ ಚಟುವಟಿಕೆ ಮಾಡೋರಿಗೆ ಅನೇಕ ಅನೇಕ ಲಾಭಗಳು ಸಿಗಲಿವೆ. ಸರ್ಕಾರಿ ಯೋಜನೆಗಳ ಲಾಭ ಇತ್ಯಾದಿಗಳು ಸಿಗಲಿವೆ. ಇನ್ನು ಮಹಿಳೆಯರು, ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಬಂಧು ಬಾಂಧವರ ಜೊತೆ ಉತ್ತಮ ಬಾಂಧವ್ಯ ಏರ್ಪಡುವಂಥದ್ದು, ಶುಭ ಕಾರ್ಯಗಳಿಗೆ ಅಥವಾ ಉತ್ತಮವಾದ ಸಮಾರಂಭಗಳಲ್ಲಿ ಭೋಜನವನ್ನು ಸೇವಂಥ ಅವಕಾಶ, ಈ ರೀತಿ ಅನೇಕ ಶುಭ ಫಲಗಳನ್ನು ಈ ದಿನ ವೃಷಭ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ಬಳಸುವ ಬಣ್ಣಗಳು ಸ್ನೋ ಅಥವಾ ಬೂದು ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 2 4 6, 2 4 6 ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಇದನ್ನು ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ. ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಹಣಕಾಸಿಗೆ ಸಂಬಂಧಪಟ್ಟು ಕಷ್ಟ ನಷ್ಟಗಳಾಗ್ಬೋದು, ಅಥವಾ ಯಾವುದಾದ್ರೂ ನಿಮ್ಗೆ ತಪ್ಪು ಮಾಹಿತಿಯಿಂದ ಹಣವನ್ನು ಕಳೆದುಕೊಳ್ಳೋದಾಗಲಿ, ಅಥವಾ ಕೆಲವರು ಮೋಸದ ಜಾಲದಿಂದ ನಿಮಗೆ ಹಣವನ್ನು ನಷ್ಟ ಮಾಡೋದಾಗಲಿ ಇವೆಲ್ಲ ಸಾಧ್ಯತೆ ಇರುತ್ತೆ. ಹಣಕಾಸು ಕೊಡುಕೊಳ್ಳೋ ಬಗ್ಗೆ, ಸಾಲ ಕೊಡೋದು, ಸಾಲ ಪಡೆಯೋ ಬಗ್ಗೆ ಸಹ ಇದನ್ನು ಅಷ್ಟೊಂದು ಉತ್ತಮವಾದ ಅವಕಾಶಗಳಿಲ್ಲ. ಇದನ್ನೆಲ್ಲ ವಿಚಾರಕ್ಕೆ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ಮಾತಿನ ವಿಚಾರವಾಗಿ ಮಾತು ನಡವಳಿಕೆಯಲ್ಲಿ ಸಹ ಎಚ್ಚರಿಕೆ ಬೇಕು. ಮಾತಿನ ಚಕಮಕಿ ಆಗುತ್ತೆ, ಜಗಳಗಳಾಗುವಂಥದ್ದು, ಅಶಾಂತಿಯ ವಾತಾವರಣ ಮನೆಯಲ್ಲಿಯೂ ಆಗ್ಬೋದು, ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಅಥವಾ ಸಹೋದ್ಯೋಗಿಗಳ ಜೊತೆಗೆ, ಅಥವಾ ಮೇಲಧಿಕಾರಿಗಳ ಜೊತೆಗೆ ಇಂತಹ ವೈರುಧ್ಯದ ಘಟನೆಗಳು ಇದನ್ನು ಜರಬೋದು. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ.
ಹಾಗಾಗಿ ಧನ, ಮಾತು ಮತ್ತು ನಡವಳಿಕೆಯನ್ನು ಇದನ್ನು ನಿಯಂತ್ರಣ ಮಾಡಿಕೊಳ್ಬೇಕು ಮಿಥುನ ರಾಶಿಯವರು. ಇದನ್ನು ಬಳಸುವಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 4 6 9, 4 6 9 ಸಂಖ್ಯೆ ಬಳಸಬಹುದಾಗಿದೆ. ಎಲ್ಲ ಮಿಥುನ ರಾಶಿಯವರಿಗೆ ಇದನ್ನು ಶುಭದಾಯಕ ಆಗಲಿ. ಮುಂದೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಈ ದಿನ ಅತ್ಯಂತ ಶುಭ ಫಲ ಕೊಡುವಂಥ ಷಡ್ಗ್ರಹಗಳ ಬೆಂಬಲ ಇರುವಂಥ ದಿನ. ಇಂದು ಏರ್ಪಡುವಂತಹ ಪಂಚಗ್ರಹಗಳ ಯೋಗ ಜೊತೆಗೆ 12 ರೀತಿಯ ಶುಭಗಳು ನಿಮಗೆ ಈ ದಿನ ಉತ್ತಮ ಫಲವನ್ನು ಕೊಡ್ತಾ ಇರ್ತವೆ. ಹಾಗಾಗಿ ನಿಮ್ಮ ವೃತ್ತಿ, ಉದ್ಯೋಗ, ವ್ಯಾಪಾರ ಅಥವಾ ಶಿಕ್ಷಣಕ್ಕೆ ಸಂಬಂಧಪಟ್ಟು ಏನಾದರೂ ಪ್ರಮುಖವಾದ ಹೆಜ್ಜೆ ಇಡಲಿಕ್ಕೆ, ಯಾರೋ ವ್ಯಕ್ತಿಗಳನ್ನು ಭೇಟಿ ಮಾಡಲಿಕ್ಕೆ, ಅಥವಾ ಏನಾದರೂ ಒಂದು ಆರಂಭಗಳನ್ನು ಮಾಡಲಿಕ್ಕೆ ಈ ದಿನ ನೀವು ಸದಾ ಸದ್ಬಳಕೆ ಮಾಡಿಕೊಳ್ಳಿ. ವಿಶೇಷವಾದ ಗ್ರಹಾನುಗ್ರಹ, ದೈವಾನುಗ್ರಹ ಎಲ್ಲ ನಿಮಗೆ ಲಾಭಕ್ಕೆ, ಆದಾಯಕ್ಕೆ ಸಹಾಯ ಮಾಡ್ತವೆ. ಇನ್ನು ಮಹಿಳೆಯರು, ಗೃಹಿಣಿಯರು ಅಥವಾ ಮನೆಯಲ್ಲಿರುವಂಥ ಇನ್ನಿತರರಿಗೆ ಸಹ ಈ ದಿನ ಬಹಳಷ್ಟು ಉತ್ತಮ ಫಲಗಳಿವೆ. ಶುಭ ವಾರ್ತೆಗಳನ್ನು ಕೇಳ್ತೀರಾ. ಮದುವೆಗೆ ಪ್ರಯತ್ನ ಮಾಡೋರಿಗೆ ಮದುವೆ ಫಿಕ್ಸ್ ಆಗುವಂಥ ಅವಕಾಶ, ಉದ್ಯೋಗಕ್ಕೆ ಪ್ರಯತ್ನ ಮಾಡೋದು ಉದ್ಯೋಗ ಸಿಗುವಂಥ ಅವಕಾಶ, ಅಥವಾ ಇನ್ನೇನಾದರೂ ನಿಮ್ಮ ಒಂದು ದೀರ್ಘಕಾಲದ ಕನಸಿದರೆ ಅದನ್ನು ನನಸು ಮಾಡಲಿಕ್ಕೆ ಇದನ್ನು ಪ್ರಯತ್ನ ಮಾಡಲಿಕ್ಕೆ ಸಾಧ್ಯತೆ ಇರುತ್ತೆ. ಸಾಮಾಜಿಕವಾಗಿ ಮನ್ನಣೆ, ಗೌರವಗಳು, ಸನ್ಮಾನಗಳು ಕೆಲವರಿಗೆ ಬರ್ಬೋದು. ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಬಹುಮಾನಗಳು ಇತ್ಯಾದಿಗಳು ಬರ್ಬೋದು. ಹಾಗಾಗಿ ಅನೇಕ ಅನೇಕ ಶುಭ ವಾರ್ತೆಗಳನ್ನು, ಶುಭ ಘಟನೆಗಳನ್ನು ತಂದುಕೊಡುವಂಥ ಶುಭ ದಿನ ಆಗಿರುತ್ತೆ ಕರ್ಕಾಟಕ ರಾಶಿಯವರಿಗೆ. ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಎಲ್ಲ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 1 2 3 5 6 7, 1 2 3 5 6 7 ಸಂಖ್ಯೆ ಬಳಸುವುದಾಗಿದೆ. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಇಷ್ಟಾರ್ಥ ಸಿದ್ಧಿ ಲಾಭಗಳು ವೃದ್ಧಿಯಾಗಲಿವೆ. ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಚೆನ್ನಾಗಿ ಆಗುವಂಥದ್ದು. ಅಪರೂಪಕ್ಕೆ ನಿಮಗೆ ಇಂದು ವಿಶೇಷವಾದ ಗ್ರಹಗಳ ಬೆಂಬಲ ಆಗ್ತಿದೆ. ದೀರ್ಘಕಾಲದಿಂದ ನಿಮಗೆ ಹೆಚ್ಚಿನ ಗ್ರಹಗಳ ಬೆಂಬಲ ಸ್ವಲ್ಪ ಅಷ್ಟು ಸಿಗ್ತಾ ಇರಲಿಲ್ಲ. ಈ ದಿನ ಸೂರ್ಯ ಚಂದ್ರರು ಜೊತೆಗೆ ಬುಧನು ನಿಮಗೆ ಅನುಕೂಲವಾಗಿ ಫಲವನ್ನು ಕೊಡ್ತಾ ಇರ್ತಾರೆ. ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿಯಾಗಲಿವೆ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಬಂಧು ಬಾಂಧವರ ಜೊತೆ ಉತ್ತಮವಾದ ಬಾಂಧವ್ಯ ಏರ್ಪಡುವಂಥದ್ದು. ಅನಿರೀಕ್ಷಿತ ಮತ್ತು ನಿರೀಕ್ಷಿತ ಎರಡು ರೀತಿಯ ಲಾಭಗಳು ನಿಮಗೆ ಬರ್ಬೋದಾಗಿದೆ. ಹಣಕಾಸಿನ ಕೊರತೆ ನಿವಾರಣೆ ಆಗುತ್ತೆ. ಸಾಲಗಳನ್ನು ತೀರಿಸುವಂಥ ಅವಕಾಶ, ಜೊತೆಗೆ ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ವಿದ್ಯಾರ್ಥಿಗಳು, ಯುವಕರು, ಸಾಧಕರಿಗೆ ಅನೇಕ ರೀತಿಯ ಶುಭ ಅನುಕೂಲಗಳು ಅಥವಾ ನಿಮ್ಮ ಬಂಧು ಮಿತ್ರರಿಂದ ಕೆಲವೊಂದು ಸಹಾಯಗಳು ಆಗಲಿವೆ. ಹೀಗಾಗಿ ಅನೇಕ ಶುಭ ಫಲಗಳನ್ನು ಪಡೆಯುವಂಥ ದಿನ ಶಿವರಾಶಿಯವರಿಗೆ. ಈ ದಿನ ನೀವು ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ. ಸಂಖ್ಯೆಗಳು 1 2 5, 1 2 5 ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ಶಿವರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ಶುಕ್ರ ಮತ್ತು ಗುರು, ಶನಿ ಮಹಾತ್ಮರ ಅನುಕೂಲತೆ ಇದೆ. ಆದರೆ ಇತರ 6 ಗ್ರಹಗಳು ಈ ದಿನ ಅಷ್ಟೊಂದು ನಿಮಗೆ ಪೂರಕವಾಗಿಲ್ಲ. ಈ ದಿನ ಪಂಚಗ್ರಹ ಯೋಗ ಅಥವಾ ದ್ವಾದಶ ಯೋಗಗಳೆಲ್ಲ ನಿರ್ಮಾಣ ಆಗ್ತವೆ. ಆದರೆ ಅದರ ನಿಮಗೆ ಪೂರ್ಣ ಲಾಭ ನಿಮಗೆ ಈ ದಿನ ಸ್ವಲ್ಪ ಸಿಗುವಂಥದ್ದು ಅನುಮಾನಾಸ್ಪದವಿದೆ. ಯಾಕಂದರೆ ಅಲ್ಲಿ 6 ಗ್ರಹಗಳ ಒಂದು ವೈರುಧ್ಯ ಇರುವ ಕಾರಣ ವಿಪರೀತ ಖರ್ಚುಗಳು ಬರ್ಬೋದು, ಅನಿರೀಕ್ಷಿತ ಖರ್ಚುಗಳು ಬರ್ಬೋದು, ಅಥವಾ ನೀವು ಅಂದುಕೊಂಡಂಥ ಕೆಲಸಗಳು ಅದು ವಿರುದ್ಧವಾಗಿ ಆಗುವಂಥದ್ದು, ಅಂದುಕೊಂಡ ಕೆಲಸಗಳು ವಿಘ್ನಗಳು, ವಿಳಂಬಗಳು ಬರುವಂಥದ್ದು, ಮನಸ್ಸಿಗೆ ಚಿಂತೆ ಅಥವಾ ಬೇಜಾರುಗಳು ಆಗುವಂಥದ್ದು, ದುಃಖದ ವಾರ್ತೆಗಳನ್ನು ಕೇಳುವಂಥ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಈ ದಿನ ನೀವು ಮನೋ ನಿಯಂತ್ರಣ, ಧನ ನಿಯಂತ್ರಣ ಮಾಡಬೇಕು. ಯಾಕಂದರೆ ಅಲ್ಲಿ ಹಣದ ಒಂದು ಖರ್ಚುಗಳನ್ನು ನಿಯಂತ್ರಣ ಮಾಡೋದು ಕಷ್ಟ ಇರುತ್ತದೆ. ಜೊತೆಗೆ ಮನಸ್ಸಿನಲ್ಲಿ ಸ್ವಲ್ಪ ಆತಂಕ, ಭಯ, ಚಿಂತೆಗಳು ಮೂಡುವ ಕಾರಣ ಧನ ಮತ್ತು ಮನವನ್ನು ಇದನ್ನು ನಿಯಂತ್ರಣ ಮಾಡಿಕೊಂಡು ಸ್ವಲ್ಪ ಸಂಯಮವನ್ನು ಕಾಪಾಡಬೇಕು, ತಾಳ್ಮೆ ಬೇಕು, ಆತುರ ನಿರ್ಧಾರ ಬೇಡ. ಅಥವಾ ಇನ್ನಿತರ ಜೊತೆಗೆ ಕ್ರೋಧವನ್ನು ಮುಂದೆ ಮಾಡಿಕೊಂಡು ಮಾಡುವಂಥ ನಿರ್ಧಾರಗಳು ಅಷ್ಟೊಂದು ಒಳ್ಳೆಯದಲ್ಲ. ಈ ದಿನ ನೀವು ಅದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕು. ಕನ್ಯಾ ರಾಶಿಯವರು ಬಳಸುವಂಥ ಬಣ್ಣ ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 3 6 8, 3 6 8 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ದಿನ ಸಾಮಾನ್ಯ ದಿನವನ್ನು ಕಂಡುಬರುತ್ತೆ. ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಎಚ್ಚರ ಬೇಕು, ಮಾತಿನ ಬಗ್ಗೆ ಸಹ ನಿಗಾ ಬೇಕು. ಹಾಗಾಗಿ ತನು ಮನ ಧನದ ಒಂದು ಎಚ್ಚರಿಕೆ ಬೇಕಾದ ದಿನ ಆಗಿರುತ್ತೆ. ನಿಮಗೆ ಅಲ್ಲಿ ಬುಧ ಶುಕ್ರರು ಪೂರಕವಾಗಿದ್ದು ಹಣಕಾಸಿಗೆ, ವ್ಯಾಪಾರ ವೃತ್ತಿಗೆ ಅದೇನೂ ತೊಂದರೆ ಇಲ್ಲ, ಎಲ್ಲ ಉತ್ತಮವಾಗಿ ನಡೀತಾ ಹೋಗುತ್ತೆ. ಹಣಕಾಸಿನ ಅವಶ್ಯಕತೆಗಳೆಲ್ಲ ಪೂರೈಕೆ ಆಗುತ್ತೆ. ಆದರೆ ಈ ಮಾತು, ನಡವಳಿಕೆ, ಮನಸ್ಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕಾಗುತ್ತೆ. ಜೊತೆಗೆ ಆರೋಗ್ಯದ ಬಗ್ಗೆ ಸಹ ಕಾಳಜಿ ಬೇಕಾಗುತ್ತೆ. ನಿಮಗೆ ಈಗಾಗಲೇ ಇರುವಂಥ ಸಮಸ್ಯೆಗಳು ಇದನ್ನು ಹೆಚ್ಚಳ ಆಗ್ಬೋದು, ಅಥವಾ ಕೆಲವರಿಗೆ ಹವಾಮಾನ ವೈಪರೀತ್ಯದ ತೊಂದರೆಗಳು ಬರ್ಬೋದು, ಶೀತ, ನೆಗಡಿ, ಜ್ವರ ಇತ್ಯಾದಿಗಳು ಕಂಡು ಬರ್ಬೋದು. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿ, ಜೊತೆಗೆ ಮಾತಿನ ಬಗ್ಗೆ ನಿಗಾ. ಅಂದರೆ ಹಿರಿಯರು ಕಿರಿಯರು ಎಂಬ ಭೇದ ಇಲ್ಲದೆ ಎಲ್ಲರ ಜೊತೆಗೆ ಮಾತಿನ ವಾಗ್ವಾದ ಚಕಮಕಿ ಬರ್ಬೋದು. ವೃತ್ತಿ ಜಾಗದಲ್ಲೂ ಸಹ ಮೇಲಧಿಕಾರಿಗಳ ಜೊತೆ ಕಿರಿಕಿರಿಗಳು ಬರ್ಬೋದು. ಜೊತೆಗೆ ಬಂಧು ಬಾಂಧವರಲ್ಲಿ ಅಥವಾ ಮನೆಯ ಹಿರಿಯ ಸದಸ್ಯರಲ್ಲಿ ವಾಗ್ವಾದಗಳು, ಭಿನ್ನಾಭಿಪ್ರಾಯಗಳು ಮೂಡುವಂಥ ದಿನ ಆಗಿರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾದ ದಿನ ತುಲಾರಾಶಿಯವರಿಗೆ. ಈ ದಿನ ಬಳಸುವಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 4 5 6, 4 5 6 ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಶುಭ ಲಾಭದ ದಿನ ಆಗಿರುತ್ತೆ. ಇಷ್ಟಾರ್ಥ ಸಿದ್ಧಿ ಲಾಭಗಳು ವೃದ್ಧಿಯಾಗುವಂಥ ದಿನ. ಅನೇಕ ಕನಸುಗಳು ನನಸಾಗುವಂಥದ್ದು, ಗುರಿ ಮುಟ್ಟುವಂಥ ಅವಕಾಶ, ಉದ್ಯೋಗಿಗಳಿಗೆ, ವ್ಯಾಪಾರಿಗಳಿಗೆ ಅವಕಾಶಗಳು, ಅಥವಾ ಕಂಪ್ಯೂಟರು, TV, cinema, ಮಾಧ್ಯಮ ರಂಗದವರಿಗೆ, ಸಾಫ್ಟ್ವೇರ್ ರಂಗದವರಿಗೆ ಅವಕಾಶಗಳು, ಉದ್ಯೋಗದಲ್ಲಿ ಬಡ್ತಿ ಅಥವಾ ಪ್ರಮೋಷನ್ಗಳಾಗುವಂಥದ್ದು, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗಲಿವೆ. ಮನಸ್ಸಿನಲ್ಲಿ ನೆಮ್ಮದಿ ಕೊಡುವಂಥ ಘಟನೆ, ಮನೆಯಲ್ಲಿ ಸಂಭ್ರಮದ ವಾತಾವರಣ, ಬಂಧು ಮಿತ್ರರ ಜೊತೆಗೆ ಉತ್ತಮವಾದ ಬಾಂಧವ್ಯ, ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಂಡು ಮನಸ್ಸಿಗೆ ನೆಮ್ಮದಿ ಆಗುವಂಥದ್ದು, ಈ ರೀತಿ ಅನೇಕ ಶುಭ ಪರಿಣಾಮಗಳು ವೃಶ್ಚಿಕ ರಾಶಿಗೆ ಈ ದಿನ ಕಂಡುಬರಲಿವೆ. ಈ ದಿನ ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2 3 7 9, 2 3 7 9 ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಈ ದಿನ ಅತ್ಯಂತ ಶುಭ ಫಲ ಕೊಡುವಂಥ ದಿನ. ಪಂಚಗ್ರಹಗಳ ಯೋಗಗಳ ಲಾಭ, ದ್ವಾದಶ ಯೋಗಗಳ ಲಾಭ ಎಲ್ಲ ನಿಮಗೆ ಈ ದಿನ ಅನುಕೂಲವಾಗಿ ಬರಲಿದೆ. ನಿಮ್ಮ ಹಣಕಾಸಿನ ಪರಿಸ್ಥಿತಿ ಸುಧಾರಣೆ, ದೀರ್ಘಕಾಲದಿಂದ ಪೆಂಡಿಂಗಿದ್ದ ಕೆಲಸ ಕಾರ್ಯಗಳು ಆಗುವಂಥದ್ದು, ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ವಿದ್ಯಾರ್ಥಿಗಳಿಗೂ ಯುವಕರು ಸಾಧಕರು ಅನೇಕ ಅವಕಾಶಗಳು, ಜೊತೆಗೆ ಮನೆಯಲ್ಲಿನ ಬಾಂಧವ್ಯ ಚೆನ್ನಾಗಿ ಮೂಡುತ್ತೆ. ಗಂಡ ಹೆಂಡತಿಯರ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ ಎಲ್ಲ ಬಹಳಷ್ಟು ಉತ್ತಮವಾಗಿ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಮೂಡುವಂಥದ್ದು. ಹಲವಾರು ಅವಕಾಶಗಳು ಈ ದಿನ ನಿಮಗೆ ಇದನ್ನು ಕೈ ಬೀಸಿ ಕರೆಯಲಿವೆ. ವೃತ್ತಿ, ವ್ಯಾಪಾರ, ಉದ್ಯೋಗ, ಆರೋಗ್ಯ, ಶಿಕ್ಷಣ ಎಲ್ಲ ಉತ್ತಮವಾಗಿರುವಂಥ ಶುಭ ದಿನ ಆಗಿರುತ್ತೆ. ಈ ದಿನ ನೀವು ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಜೊತೆಗೆ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣವನ್ನು ಬಳಸ್ಕೊಳ್ಳಿ. ಸಂಖ್ಯೆಗಳು 1 2 5 7 8, 1 2 5 7 8 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಪಂಚಗ್ರಹಗಳ ಕೃಪೆಯಿಂದ ಈ ದಿನ ಶುಭದಾಯಕ ಆಗಲಿ.
ಮಕರ ರಾಶಿ. ಮಕರ ರಾಶಿಗೆ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ನಿಮಗೆ ಮಾತಿನ ಬಗ್ಗೆ ತುಂಬ ನಿಗಾ ಬೇಕು, ಮನಸ್ಸಿನ ನಿಯಂತ್ರಣ ಬೇಕು, ಮಾಡ್ಕೋಬೇಕಾಗತ್ತೆ. ಮನಸ್ಸಲ್ಲಿ ತುಂಬ ವಿರುದ್ಧವಾದ ಭಾವನೆಗಳು, ನಕಾರಾತ್ಮಕ ಭಾವನೆಗಳು, ಕ್ರೋಧ, ಸಿಟ್ಟು, ಅಹಂಕಾರ ಇವೆಲ್ಲ ಹೆಚ್ಚಳ ಆಗುವಂಥ ದಿನ ಆಗಿರುತ್ತೆ. ಹಾಗೆಲ್ಲ ಅವೆಲ್ಲವೂ ನಿಯಂತ್ರಣ ಮಾಡ್ಕೋಬೇಕು. ಹಾಗಾಗಿ ಅಲ್ಲಿ ನಿಮಗೆ ಕಲಹದ ವಾತಾವರಣ ಜೊತೆಗೆ ಅವಮಾನಕರ ಘಟನೆ ಸಹಜ ಆಗ್ಬೋದು. ನಿಮ್ಮದೇ ಮಾತಿನಿಂದ ನಿಮಗೆ ಅವಮಾನ ಆಗ್ಬೋದು, ನಿಮ್ಮ ಆಡಿದಂಥ ಮಾತೇ ನಿಮಗೆ ತಿರುಗು ಬಾಣವಾಗಿ ಅವಮಾನಕರ ಘಟನೆ ಆಗ್ಬೋದು. ಕಿರಿಯರು ಹಿರಿಯರು ಎಂಬ ಭೇದವಿಲ್ಲದೆ ಎಲ್ಲರಲ್ಲೂ ಕಲಹಗಳು ಬರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾವುದಾದ್ರೂ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಹಿನ್ನಡೆ ಆಗ್ಬೋದು, ಅಥವಾ ಸರ್ಕಾರದ ಒಂದು ಅಧಿಕಾರಿಗಳು ನಿಮಗೆ ದಂಡನೆ ಏನಾದರೂ ಇತ್ಯಾದಿಗಳು, ಪೆನಾಲ್ಟಿಗಳು ಬೀಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯ ಕಾನೂನು ಭಂಗ, ರೂಲ್ಸ್ ಬೇಕು ಅಂತ ಕೆಲಸಕ್ಕೆ ಇದು ಕೈ ಹಾಕಬಾರ್ದು. ಹಾಗಾಗಿ ಈ ಮಕರ ರಾಶಿಯವರು ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಮಾತು, ನಡವಳಿಕೆ ಜೊತೆಗೆ ಯಾವುದೇ ರೀತಿಯ ದೊಡ್ಡ ಮೊತ್ತದ ಪಾವತಿಯನ್ನು ಪಡೆಯುವಾಗಲೇ ಕೊಡುವಾಗಲೇ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಈ ದಿನ ಬಳಸುವಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿಯ ಬಣ್ಣ. ಸಂಖ್ಯೆಗಳು 3 4 6, 3 4 6 ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಸಾಮಾನ್ಯ ಫಲದ ದಿನ ಎಂದು ಕಂಡುಬರುತ್ತೆ. ಹಣಕಾಸು ವಿಚಾರ ಪರವಾಗಿಲ್ಲ, ಅಥವಾ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಭೂಮಿ ಮನೆ ಕೊಳ್ಳುವಂಥದ್ದು, ಸೈಟ್ ಮಾರಾಟ ಅಥವಾ ಕನ್ಸ್ಟ್ರಕ್ಷನ್ನು ಮುಂತಾದ ಕೆಲಸ ಕಾರ್ಯಗಳಲ್ಲಿ ಎಲ್ಲ ಕೈಗೂಡುತ್ತೆ. ಅವೆಲ್ಲ ವೇಗವಾಗಿ ನಡೆಯುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಇನ್ನುಳಿದಂತೆ ನಿಮಗೆ ವೈಯಕ್ತಿಕ ವಿಚಾರಕ್ಕೆಲ್ಲ ಬಂದಾಗ ವೈಯಕ್ತಿಕ ವಿಚಾರದಲ್ಲಿ ಮಾತಿನ ಚಕಮಕಿ, ಜಗಳಗಳು, ಕಲಹಗಳಾಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಹದಗೆಡುವಂಥದ್ದು, ಹಿರಿಯರು ಕಿರಿಯರ ಜೊತೆಗೆ ಮಾತಿನ ಜಗಳ ಕೊಡುವಂಥದ್ದು, ತಂದೆ ತಾಯಿ ಅಥವಾ ಅತ್ತೆ ಮಾವ ಮುಂತಾದ ಹಿರಿಯರಲ್ಲಿ ಭಿನ್ನಾಭಿಪ್ರಾಯ ಮೂಡುವಂಥದ್ದು, ಅಥವಾ ಅವರು ನಿಮಗೆ ಏನಾದರೂ ಅಪತ್ಯ ಆಗುವಂಥ ಮಾತನ್ನು ಆಡುವಂಥದ್ದು, ಈ ರೀತಿ ಮನಸ್ಸಿಗೆ ಸ್ವಲ್ಪ ಕ್ಲೇಶ ಅಥವಾ ಒಂದು ಅಸಮಾಧಾನ ಕೊಡುವಂಥ ಘಟನೆಗಳು ಈ ದಿನ ಜರಗಬಹುದು. ಅಲ್ಲದೆ ಈ ಯಾವುದಾದ್ರೂ ಸರ್ಕಾರಿ ಇಲಾಖೆ, ಕೋರ್ಟ್ ಕಚೇರಿಯಿಂದ ನಿಮಗೆ ಏನಾದರೂ ನೋಟಿಸ್ಗಳು ಇತ್ಯಾದಿಗಳು ಸಹ ಕೆಲವು ಬರುವಂಥ ಸಾಧ್ಯತೆ ಇರುತ್ತೆ. ಸಾಲದ ನೋಟಿಸ್ಗಳು ಸಹ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವೆಲ್ಲನೂ ಸ್ವಲ್ಪ ನೀವು ಸಂಯಮವನ್ನು ಕಾಪಾಡಿಕೊಳ್ಬೇಕು. ಕುಂಭರಾಶಿಯವರು ಬಳಸುವಂಥ ಬಣ್ಣಗಳು ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 5 6 9, 5 6 9 ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮೀನರಾಶಿ. ಮೀನರಾಶಿಗೆ ಈ ದಿನ ಶುಭ ಲಾಭದ ದಿನ ಆಗಿರುತ್ತೆ. ಸೂರ್ಯ, ಚಂದ್ರ, ಶುಕ್ರರ ಅನುಗ್ರಹ ಇರುವ ಕಾರಣ ಹಣಕಾಸು, ವ್ಯಾಪಾರ, ವೃತ್ತಿ, ಉದ್ಯೋಗ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಈ ದಿನ ಏರ್ಪಡುವಂಥ ಪಂಚಗ್ರಹ ಯೋಗ, ದ್ವಾದಶ ಯೋಗದ ಬೆಂಬಲ ನಿಮಗೆ ಈ ದಿನ ನಿಮಗೆ ಸಿಗಲಿದೆ. ಹಾಗಾಗಿ ಅನೇಕ ಅನೇಕ ಶುಭ ಲಾಭಗಳ ಪರಿಣಾಮ ನಿಮ್ಮ ಮೇಲೂ ಆಗಲಿದೆ. ದೀರ್ಘಕಾಲದಿಂದ ಪೆಂಡಿಂಗ್ ಕೆಲಸ ಕಾರ್ಯಗಳು ಆಗುವಂಥದ್ದು, ಅನಿರೀಕ್ಷಿತ ಧನಾಗಮ, ಆಕಸ್ಮಿಕ ಧನಲಾಭ, ಜೊತೆಗೆ ಬಂಧು ಬಾಂಧವರಿಂದ ನಿಮಗೆ ಸಹಾಯ ಕೊಡುಗೆಗಳಾಗುವಂಥದ್ದು, ವಿದ್ಯಾರ್ಥಿಗಳಿಗೂ ಅಥವಾ ಯುವಕರಿಗೂ ಸಾಧಕರಿಗೂ ಅನೇಕ ಅವಕಾಶಗಳು ಸಿಗುವಂಥದ್ದು. ಜೊತೆಗೆ ನೀವು ಅಂದುಕೊಂಡಂತಹ ಕೆಲವು ದೀರ್ಘಕಾಲದ ಪೆಂಡಿಂಗಿಂದ ಕೆಲಸ ಕಾರ್ಯಗಳು ಈ ದಿನ ಅನಾಯಾಸವಾಗಿ ಆಗಿ ನಿಮ್ಮ ಮನಸ್ಸಿಗೆ ಸಮಾಧಾನ ಆಗುವಂಥದ್ದು, ನಿಮ್ಮ ಮಿತ್ರರು ಬಂಧುಗಳು ನಿಮಗೆ ಸಹಾಯವಾಗಿ ನಿಲ್ಲುವಂಥದ್ದು, ಅನೇಕ ರೀತಿಯ ಒಂದು ಸಾಧನೆಗಳು ಮಾಡಿದಂಥ ಒಂದು ಸಮಾಧಾನ ಮನಸ್ಸಿಗೆ ಬರಲಿದೆ. ಇನ್ನು ನಿಮ್ಮ ಕೌಟುಂಬಿಕವಾಗಿದ್ದಂಥ ಕೆಲವು ವಿವಾದಗಳು, ಭಿನ್ನಾಭಿಪ್ರಾಯಗಳು ನಿವಾರಣೆಗೆ ಉತ್ತಮವಾದ ಬಾಂಧವ್ಯ ಮಾಡುವಂಥ ಶುಭ ದಿನ ಆಗಿರುತ್ತೆ. ಹಾಗಾಗಿ ಈ ದಿನ ಮೀನರಾಶಿಯವರಿಗೆ ತನು ಮನ ಧನದ ವಿಚಾರಕ್ಕೆ ಬಹಳಷ್ಟು ಉತ್ತಮ ಒಂದು ಫಲಿತಾಂಶಗಳು ಕಂಡು ಬರಲಿವೆ. ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಆರೆಂಜ್ ಅಥವಾ ಕೇಸರಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 1 2 3, 1 2 3 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಯೋಗದ ಲಾಭವನ್ನು ತಾವೆಲ್ಲರೂ ಸಿದ್ಧಪಡಿಸಿಕೊಳ್ಳಿ. ಭಗವದ್ಭಕ್ತಿಯನ್ನು ಅಥವಾ ಇಷ್ಟದೇವತೆ ಕುಲದೇವತೆ ಗ್ರಾಮದೇವತೆ ಭಕ್ತಿಯನ್ನು ಮಾಡಿಕೊಳ್ಳಿ. ಸಾಧ್ಯತೆ ಇದ್ದವರು ಈ ದಿನ ದಾನ ಧರ್ಮ ಅಥವಾ ಇನ್ನಿತರ ಯಾವುದಾದ್ರು ಸಮಾಜ ಸೇವಾ ಕಾರ್ಯಗಳನ್ನು ಮಾಡ್ತಾ ಬನ್ನಿ. ತಮಗೆಲ್ಲರಿಗೂ ಭಗವತ್ ಕೃಪೆಯಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿ ನಿರಂತರ ಪ್ರೋತ್ಸಾಹಿಸಿದವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.